ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಈ ಜಗತ್ತಿನಲ್ಲಿ ನೋಡಲು ಬಯಸುವ ಒಂದು ಕಟ್ಟಡದ ಒಳಗಿನ ಭಾಗವೆಂದರೆ ಮಾಷಾ ಅಲ್ಲಾಹ್, ಅದು ಪವಿತ್ರ ಕಅಬಾದ ಒಳಗಿನ ಭಾಗವಾಗಿದೆ. ಈ ಬಾರಿ ಮುಹರ್ರಂ 15ರಂದು ಕಅಬಾವನ್ನು ಶುದ್ಧೀಕರಿಸುವ ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ಪ್ರಮುಖ ವ್ಯಕ್ತಿಗಳು ಕಅಬಾದ ಒಳಗೆ ಪ್ರವೇಶಿಸಿದಾಗ ಮಾಷಾ ಅಲ್ಲಾ ಒಂದು ಅದ್ಭುತವನ್ನು ಕಂಡರು. ಆ ಖುಷಿಯನ್ನು ಎಷ್ಟು ಹೇಳಿದರೂ ಸಾಲದು. ಕಾರಣ, ಪವಿತ್ರ ಕಅಬಾದ ಒಳಗೆ ಪ್ರವೇಶಿಸುವುದು ಜಗತ್ತಿನಲ್ಲಿ ಕೆಲವೇ ಕೆಲವರಿಗೆ ಮಾತ್ರ ಸಿಗುವ ಮಹಾಭಾಗ್ಯ. ಅದಕ್ಕೆ ಅಲ್ಲಾಹ್ ಕೆಲವರಿಗೆ ಮಾತ್ರ ಈ ಭಾಗ್ಯವನ್ನು ನೀಡಬೇಕು. ಈ ಬಾರಿ ಇನ್ಶಾ ಅಲ್ಲಾ ಮುಹರ್ರಂ 15ರಂದು 2 ಅಥವಾ 3 ದಿನಗಳ ಹಿಂದೆ ಕಅಬಾವನ್ನು ಗುಲಾಬಿ, ಊದ್ ಅತ್ತರ್, ಪನ್ನೀರಿನಿಂದ ಶುದ್ಧೀಕರಿಸಲಾಯಿತು. ಆ ಸಮಯದಲ್ಲಿ ಪ್ರಮುಖ ವ್ಯಕ್ತಿಗಳು ಒಳಗೆ ಪ್ರವೇಶಿಸಿದಾಗ ನಬಿಗಳಾದವರು ತಮ್ಮ ಕೆನ್ನೆಯನ್ನಿಟ್ಟು ಕಣ್ಣೀರು ಸುರಿಸಿ ಪ್ರಾರ್ಥಿಸಿದ ಸ್ಥಳ ಮತ್ತು ನಮಾಜ್ ಮಾಡಿದ ಸ್ಥಳಗಳನ್ನು ವಿಶೇಷವಾಗಿ ಗುರುತಿಸಲಾಗಿತ್ತು. ಅಲ್ಲಿ ಕಂಡ ಅದ್ಭುತಗಳು ಮಾಷಾ ಅಲ್ಲಾ. ಕಅಬಾದ ಒಳಗೆ ಬಿಳಿ ಮಾರ್ಬಲ್ಗಳು, ಮೇಲೆ ಹಸಿರು ಬಟ್ಟೆ, ಅನೇಕ ರಾಜರುಗಳು ಕೊಟ್ಟ ಕಲಾಕೃತಿಗಳು ತೂಗಾಡುತ್ತಿವೆ. ಕಅಬಾದ ಒಳಗಿನ ಸೌಂದರ್ಯಕ್ಕಿಂತ ಒಳಗಿನ ರಹಸ್ಯಗಳು ಅತೀವವಾದವು. ಕಅಬಾದ ಒಳಗೆ ಒಂದು ಪೆಟ್ಟಿಗೆ ಇದೆ. ಆ ಪೆಟ್ಟಿಗೆಯಲ್ಲಿ ಅನೇಕ ರಹಸ್ಯಗಳಿವೆ. ಹಿಂದಿನ ಕಾಲದಲ್ಲಿ ಬೆಲೆಬಾಳುವ ರತ್ನಗಳು, ಮುತ್ತುಗಳು, ಜಿಂಕೆಯ ಆಕೃತಿಗಳು ಇದ್ದವು. ನಂತರ ಅನೇಕ ಕಳವುಗೊಂಡವು. ಈಗ ಅಂತಹ ಅಲಂಕಾರಗಳಿಲ್ಲ. ಆದರೆ ಕೆಲವು ಕಲಾಕೃತಿಗಳು ಮತ್ತು ದೀಪಗಳು ತೂಗಾಡುತ್ತಿವೆ. ಕಅಬಾದ ಒಳಗೆ 3 ಮರದ ಕಂಬಗಳಿವೆ, 9 ಮೀಟರ್ ಎತ್ತರವಾದವು. ಒಂದು ಮೆಟ್ಟಿಲು, ಒಂದು ಛಾವಣಿ ಮತ್ತು ಒಂದು ಮಾಳಿಗೆ ಇದೆ. ಹಿಂದಿನ ಕಾಲದಲ್ಲಿ ಕಅಬಾದಲ್ಲಿ ದೊಡ್ಡ ಸರ್ಪವೊಂದು ವಾಸಿಸುತ್ತಿತ್ತು ಎಂದು ಕೆಲವು ಇತಿಹಾಸದ ಗ್ರಂಥಗಳಲ್ಲಿ ತಿಳಿದು ಬಂದಿದೆ. ಆ ಪೆಟ್ಟಿಗೆಯಲ್ಲಿ ಊದ್ ತೈಲ, ಗುಲಾಬಿ ತೈಲ, ಝಂಝಂ ನೀರು, ಗುಲಾಬಿ ನೀರು ಇಡಲಾಗಿದೆ. ಹಿಂದೆ ಕೋಟ್ಯಂತರ ಮೌಲ್ಯದ ವಜ್ರಗಳು ಇದ್ದವು, ಆದರೆ ಈಗ ಇಲ್ಲ. ಒಟ್ಟೋಮನ್ ಸಾಮ್ರಾಜ್ಯದ ದೊರೆಗಳು ಕೊಟ್ಟ ದೀಪಗಳು ಮೇಲೆ ತೂಗಾಡುತ್ತಿವೆ. ಗೋಡೆಗಳಲ್ಲಿ ಮಾರ್ಬಲ್ಗಳು ಮತ್ತು ಹಸಿರು ಬಟ್ಟೆಗಳಿವೆ. ಕಅಬಾದಲ್ಲಿ ನಮಾಜ್ ಮಾಡುವುದು ಮಹಾಭಾಗ್ಯ. ನಬಿಗಳಾದವರು ನಮಾಜ್ ಮಾಡಿದ ಸ್ಥಳ ಮತ್ತು ಕಣ್ಣೀರು ಸುರಿಸಿದ ಸ್ಥಳವನ್ನು ಗುರುತಿಸಲಾಗಿದೆ. ಅಲ್ಲಿ ದೊಡ್ಡ ಪಂಡಿತರು ನಮಾಜ್ ಮಾಡುವ ಭಾಗ್ಯ ಪಡೆದರು. ಪವಿತ್ರ ಕುರಾನ್ನ ಶ್ಲೋಕಗಳನ್ನು ಬೆಳ್ಳಿಯಲ್ಲಿ ಬರೆದು ಛಾವಣಿಯಲ್ಲಿ ಇಡಲಾಗಿದೆ. ಹಿಂದೆ ಬೆಲೆಕಟ್ಟಲಾಗದ ವಜ್ರಗಳು ಇದ್ದ ಸ್ಥಳವಿದು. ಇನ್ಶಾ ಅಲ್ಲಾ ಈ ವಿಡಿಯೋ ನೋಡುವಾಗ ಕಅಬಾವನ್ನು ನೇರವಾಗಿ ನೋಡಲು, ಹಜ್ ಉಮ್ರಾ ಮಾಡಲು ಅಲ್ಲಾ ಭಾಗ್ಯ ಕೊಡಲಿ. 1996ರಲ್ಲಿ ಕಅಬಾದ ಒಳಗಿನ ಮೆಟ್ಟಿಲು ಕೊನೆಯದಾಗಿ ನವೀಕರಿಸಲಾಯಿತು.
ಆ ಮೆಟ್ಟಿಲಿನಲ್ಲಿ ಒಂದು ಮಾಳಿಗೆ ಇದೆ, ಅದು ಖಾಲಿಯಾಗಿದೆ. ಹಿಂದೆ ಅಲ್ಲಿ ಸರ್ಪವೊಂದು ಇತ್ತು ಎಂದು ಕೆಲವರು ಹೇಳಿದರು, ಕೆಲವು ಇತಿಹಾಸಕಾರರು ಅದನ್ನು ನಿರಾಕರಿಸುತ್ತಾರೆ. ಕಅಬಾದ ಒಳಗೆ ಹಾಕಿಂ ಎಂಬ ಸಹಾಬಿಯನ್ನು ಖದೀಜಾ ಬೀವಿಯ ಕುಟುಂಬದವರು ಪ್ರಸವಿಸಿದರು ಎಂದು ಕೆಲವರು ದಾಖಲಿಸಿದ್ದಾರೆ. ಅಲಿ ರ ಅವರನ್ನು ಕಅಬಾದ ಒಳಗೆ ಪ್ರಸವಿಸಲಾಯಿತು ಎಂದು ಕೆಲವರು ಹೇಳುತ್ತಾರೆ, ಆದರೆ ಕೆಲವರು ನಿರಾಕರಿಸುತ್ತಾರೆ. ನಬಿಗಳಿಗೆ ಮೊದಲು ಕಅಬಾದ ಒಳಗೆ ತಪ್ಪು ಕೆಲಸ ಮಾಡಿದವರಿಗೆ ಅಲ್ಲಾಹನ ಶಿಕ್ಷೆ ಬಿದ್ದು ಅವರು ಕಲ್ಲಿನ ಪ್ರತಿಮೆಗಳಾದರು. ಮಕ್ಕಾ ವಿಜಯದಲ್ಲಿ ನಬಿಗಳಾದವರು ಇಬ್ರಾಹಿಂ, ಇಸ್ಮಾಯಿಲ್, ಮರಿಯಂ, ಈಸಾ ಅವರ ಚಿತ್ರಗಳನ್ನು ತೆಗೆದು ಕಅಬಾವನ್ನು ಶುದ್ಧೀಕರಿಸಿದರು. ಒಮ್ಮೆ ಆಯಿಷಾ ಬೀವಿ ಕಾಬಾದ ಒಳಗೆ ಹೋಗಲು ಬಯಸಿದಾಗ ನಬಿಗಳಾದವರು ಹಿಜರ್ ಇಸ್ಮಾಯಿಲ್ನಲ್ಲಿ ನಮಾಜ್ ಮಾಡಲು ವ್ಯವಸ್ಥೆ ಮಾಡಿಕೊಟ್ಟರು. ಆಗ ಕುರೈಶಿಗಳು ಕಾಬಾದ ಬಾಗಿಲನ್ನು ಮುಚ್ಚಿದ್ದರಿಂದ ವಿಶೇಷ ವ್ಯಕ್ತಿಗಳಿಗೆ ಮಾತ್ರ ಪ್ರವೇಶವಿತ್ತು. ಈ ವಿಡಿಯೋ ನೋಡುವವರಲ್ಲಿ ಹಿಜ್ರ್ ಇಸ್ಮಾಯಿಲ್ನಲ್ಲಿ ನಮಾಜ್ ಮಾಡಿದವರು ಇದ್ದರೆ ಆ ಖುಷಿಯನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಇದನ್ನು ಕಳುಹಿಸಿದವರಿಗೆ ದುವಾ ಮಾಡಿ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.